ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ ಮತ್ತೊಮ್ಮೆ infowithswathi ಚಾನಲ್ಗೆ ಸುಸ್ವಾಗತ. ಗೃಹಲಕ್ಷ್ಮಿ ಹಣ ಇಂದು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ತಾ ಇರುವಂಥ ಎಲ್ಲ ಮಹಿಳೆಯರಿಗೂ ಈ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ನ ಹೇಳೋದಕ್ಕೆ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಹ ಮರಿಬೇಡಿ. ಗೃಹಲಕ್ಷ್ಮಿ ಹಣ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳಿ ಕೆಲವೊಂದಷ್ಟು ವಿಡಿಯೋಸ್ಗಳಲ್ಲಿ ನೀವು ನೋಡ್ತಾನೆ ಬರ್ತಾ ಇದ್ದೀರಾ. ಹಾಗಾಗಿ ಕಮೆಂಟ್ಸ್ನಲ್ಲೂ ಸಹ ತಿಳಿಸ್ತಾ ಇದ್ದೀರಾ, ಯಾವತ್ತು ಬರುತ್ತೆ ಮೇಡಮ್ ಕಮೆಂಟ್ ಹಣ, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ನಮಗಿನ್ನೂ ಹನ್ನೊಂದನೇ ಕಂತಿನ ಹಣ ಸಮೇತ ಬಂದಿಲ್ಲ ಅಂತ ಹೇಳಿ ತುಂಬ ಜನನು ಕಮೆಂಟ್ನ ಹಾಕ್ತಾನೆ ಇದ್ದೀರಾ. ಆದರೆ ಇಲ್ಲಿ ನೀವು ಒಂದು ವಿಚಾರನ ತಿಳ್ಕೊಳ್ಳಿ, ಹನ್ನೊಂದನೇ ಕಂತಿನ ಹಣದವರೆಗೂ ಇವಾಗ ಸರ್ಕಾರದವರು ಕೊಡ್ತಾ ಇರುವಂಥ ಒಂದು ಸ್ಟೇಟ್ಮೆಂಟ್ನಲ್ಲಿ ಹನ್ನೊಂದನೇ ಕಂತಿನ ಹಣ ಸಂಪೂರ್ಣವಾಗಿ ಎಲ್ಲರ ಖಾತೆಗೂ ಜಮಾ ಆಗಿದೆ. ಸೊ ಇನ್ನೂ ಸಹ ಯಾರಿಗೆಲ್ಲ ಜಮಾ ಆಗಲಿಲ್ಲ ಇಂಥವರಿಗೆ ತಾಂತ್ರಿಕ ಇಶ್ಯೂ ಅಂತ ಅವರು ರೀಸನ್ ಕೊಡ್ತಿಲ್ಲ. ಅದ್ರ ಹೊರತಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಿದೆ, B P L ration card ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್, ಇದು ನಿಮ್ಮ ಒಂದು ಕ್ಯಾನ್ಸಲೇಷನ್ ಆಗಿರಬಹುದು. ನಾನು ಪ್ರೀವಿಯಸ್ ವಿಡಿಯೋದಲ್ಲೂ ನಿಮ್ಗೆ ಹೇಳಿದ್ದೀನಿ ಕ್ಯಾನ್ಸಲೇಷನ್ ಲಿಸ್ಟ್ನ ಹೇಗೆ ನೋಡೋದು ಅಂತ ಹೇಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋದು ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಅಲ್ಲಿ ವೀಕ್ಷಣೆ ಮಾಡಿ. ಇಂಥವರ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುತ್ತೆ. ಈಗ ಬರೋಬ್ಬರಿ ಎರಡು ಲಕ್ಷ ಮಹಿಳೆಯರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದ್ರಿಂದ ಈ ಹನ್ನೊಂದನೇ ಕಂತಿನ ಹಣ ಇನ್ನೂ ಸಮೇತ ಯಾರಿಗೆ ಬಂದಿಲ್ಲ, ಬಹುಶೇಕಡ ನಿಮ್ಮ ರೇಷನ್ ಕಾರ್ಡ್ ಸಹ ಕ್ಯಾನ್ಸಲ್ ಆಗಿರ್ಬೋದು. ಅದಕ್ಕೇನೆ ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿಲ್ಲ. ಹಾಗಾಗಿ ನೀವು ಕ್ಯಾನ್ಸಲೇಷನ್ ಲಿಸ್ಟ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಂತರ ಹನ್ನೆರಡನೇ ಕಂತಿನ ಹಣ, ಹದಿಮೂರನೇ ಕಂತಿನ ಹಣ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಮಗೆ ಬರುತ್ತಾ, ಯಾವ ದಿನಾಂಕಕ್ಕೆ ಬರುತ್ತೆ ಅಂತ ಕೇಳ್ತಾರೋ ನಿಮ್ಮ ಪ್ರಶ್ನೆಗೆ, ಈ ತಿಂಗಳಲ್ಲಿ ನಿಮಗೆ ಹಣ ಖಂಡಿತವಾಗ್ಲೂ ಜಮಾ ಆಗುತ್ತೆ. ಇವತ್ತು ತಾರೀಕು ಹದಿನಾರು ಆಯಿತು, ಇನ್ನು ಈ ಹದಿನೈದು ದಿನಗಳು ಈ ತಿಂಗಳು ಕಳೆಯೋದಕ್ಕೆ ಇರುವಂಥದ್ದು. ಸೊ ಹಾಗಾಗಿ ನಿಮಗೆ ಈ ತಿಂಗಳಿನ ಒಳಗೆ ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣ ಸಮೇತ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಆದರೆ ಯಾವ ಒಂದು ಜಿಲ್ಲೆಗಳಿಗೆ ಇವರು ಹಂತ ಹಂತವಾಗಿ ನಾವು ಫಸ್ಟು ಈ ಹದಿನೈದು ಜಿಲ್ಲೆ ಕೊಡ್ತೀವಿ ಅಥವಾ ಫಸ್ಟ್ ಈ ಹತ್ತು ಜಿಲ್ಲೆಗಳಿಗೆ ಕೊಡ್ತೀವಿ ಅಂತ ಹೇಳಿ ಎಲ್ಲೂ ಸಹ ಘೋಷಣೆನ ಮಾಡಿಲ್ಲ. ನೀವು ಬೇರೆ ಬೇರೆ ವಿಡಿಯೋಗಳನ್ನ ನೋಡಿಕೊಂಡು ಕನ್ಫ್ಯೂಷನ್ ಆಗಬೇಡಿ. ಯಾಕೆ ಅಂತ ಹೇಳಿದ್ರೆ ಕೆಲವರು ನಿಮಗೆ ಇವತ್ತು ಈ ಹದಿನೈದು ಜಿಲ್ಲೆಗೆ ಬರುತ್ತೆ, ನಾಳೆ ಈ ಹತ್ತು ಜಿಲ್ಲೆಗೆ ಬರುತ್ತೆ ಅನ್ನೋದು ಸಹ ವಿಡಿಯೋಗಳನ್ನ ಮಾಡ್ತಾ ಇರುವಂಥದ್ದು. ಆದರೆ ಇಲ್ಲಿ ಸರ್ಕಾರದವ್ರು ಹೇಳಿರೋದು ನಾವು ಇನ್ನೂ ಸಹ ಹಣನೇ ರಿಲೀಸ್ ಮಾಡಲಿಲ್ಲ, ಹಾಗಾಗಿ ಇದಕ್ಕೆ ಕಾಲಾವಕಾಶ ತಗೋತೀವಿ ಅಂತಲೂ ಸಹ ಸ್ಪಷ್ಟನೆ ಪಡಿಸಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಟೈಮ್ ತಗೊಳ್ಳೋ ಕಾರಣದಿಂದ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ ಅವರು ಹೇಳಿರುವಂಥದ್ದು. ಲಾಸ್ಟ್ ಟೈಮ್ ಏನು ಮಾಡಿದ್ರು, ಎರಡು ಕಂತಿನ ಹಣ ಕೊಡ್ತೀವಿ ಅಂತ ಹೇಳಿ ಒಂದು ಕಂತಿನ ಹಣ ಕೊಟ್ಟಿದ್ದಾರೆ. ಈ ಬಾರಿ ಎರಡೂ ಕೊಡ್ತೀವಿ ಒಟ್ಟಿಗೆ ಅಂತ ಹೇಳಿದ್ದಾರೆ. ಸೊ ಕಾದು ನೋಡಬೇಕಾಗತ್ತೆ ಗೃಹಲಕ್ಷ್ಮಿಯ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ನನ್ನ ಚಾನಲಲ್ಲಿ ನಿಮಗೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.